ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಸ್ವಾಗತ. ಒಬ್ಬ ವ್ಯಕ್ತಿಯನ್ನು ನಮ್ಮ ಕಡೆ ಆಕರ್ಷಿಸಿಕೊಂಡು ಆ ವ್ಯಕ್ತಿಗಳು ನಾವು ಹೇಳಿದ ರೀತಿ ನಡೆದುಕೊಳ್ಳಲು ತಂತ್ರಶಾಸ್ತ್ರಗಳಲ್ಲಿ ಅನೇಕ ಮಾರ್ಗಗಳಿವೆ. ಅಂತಹ ಮಾರ್ಗಗಳಲ್ಲಿ ಸರಳವಾಗಿರ್ತಕ್ಕಂತಹ ಒಂದು ತಂತ್ರವಿಧಾನವನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ನನ್ನ ಅನೇಕ ವೀಕ್ಷಕರು ಈ ವಿಚಾರವಾಗಿ ವಾಟ್ಸಪ್ ಕರೆಗಳು ಹಾಗೆ ಕಾಮೆಂಟ್ಗಳಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ, ಗುರುಗಳೇ, ಸರಳವಾಗಿರ್ತಕ್ಕಂತಹ ಪದ್ಧತಿಯಲ್ಲಿ ಮನೆಯಲ್ಲೇ ಮಾಡುವಂತಹ ಸುಲಭ ರೀತಿಯಲ್ಲಿ ಯಾವುದಾದರೂ ಉಪಾಯವನ್ನು ತಿಳಿಸಿಕೊಡಿ ಎಂದು ಅನೇಕರು ವಿಚಾರಣೆ ಮಾಡಿರ್ತಾರೆ. ಈಗ ಈ ದಿನ ನಾವು ಮಾಡಲು ಹೊರಟಿರುವಂತಹ ಈ ಒಂದು ಉಪಾಯದಲ್ಲಿ ನಾವು ಬಯಸಿದಂತಹ ವ್ಯಕ್ತಿಗಳನ್ನು, ನಾವು ಇಷ್ಟಪಟ್ಟಂತಹ ವ್ಯಕ್ತಿಗಳನ್ನು ಸದಾಕಾಲ ಆ ವ್ಯಕ್ತಿಗಳು ನಮ್ಮಂತೆ ಆಗಲು ಕುಟುಂಬದಲ್ಲಿರ್ತಕ್ಕಂತಹ ನಿಮ್ಮ ಸದಸ್ಯರಿರಬಹುದು ಅಥವಾ ನಿಮ್ಮ ಸ್ನೇಹಿತರು, ದಾಂಪತ್ಯ ಜೀವನದಲ್ಲಿ ದಂಪತಿಗಳ ನಡುವೆ ಯಾವುದಾದರೂ ಭಿನ್ನಾಭಿಪ್ರಾಯಗಳಿದ್ದು ಒಬ್ಬರಿಂದೊಬ್ಬರು ದೂರವಾಗದಲ್ಲಿ ಇಂತಹ ಒಂದು ಉಪಾಯಗಳನ್ನು ಪ್ರಯತ್ನ ಮಾಡೋದ್ರಿಂದ ಇಬ್ಬರಲ್ಲಿ ಹೊಂದಾಣಿಕೆ ಬೆಳೆಯುತ್ತದೆ. ಹಾಗೆ ತಾವು ಕೆಲಸ ಮಾಡ್ತಕ್ಕಂತಹ ಸ್ಥಳದಲ್ಲಿ ನಿಮ್ಮ ಸಹೋದ್ಯೋಗಿ ಇರಬಹುದು ಅಥವಾ ನೀವು ಕೆಲಸ ಮಾಡುವಂತಹ ಕಚೇರಿಗಳಲ್ಲಿ ನಿಮ್ಮ ಮೇಲಾಧಿಕಾರಿಯಾಗಿರಬಹುದು. ಪ್ರತಿಯೊಬ್ಬರೂ ನಿಮಗೆ ಆಕರ್ಷಿತರಾಗಿ ನಿಮಗೆ ಅನುಕೂಲಕರವಾಗಿ ನಡೆದುಕೊಳ್ಳಲು ಇಂದಿನ ಈ ಉಪಾಯವನ್ನು ಪ್ರಯತ್ನ ಮಾಡಬಹುದು. ತಂತ್ರಶಾಸ್ತ್ರಗಳನ್ನು ಅಥವಾ ತಂತ್ರವಿಧಾನಗಳನ್ನು ಪ್ರಯತ್ನಿಸುವಾಗ ನಾವು ಪ್ರಯತ್ನಿಸುವಂತಹ ಈ ಒಂದು ಉಪಾಯಗಳಲ್ಲಿ ನಮಗೆ ನಂಬಿಕೆ ಇರಬೇಕು.
ಯಾರಾದರೆ ಪರಿಪೂರ್ಣವಾದ ನಂಬಿಕೆಯಿಂದ ತಂತ್ರವಿಧಾನವನ್ನು ಪ್ರಯತ್ನ ಪಡುತ್ತಾರೋ ಅಂತಹವರು ಶೀಘ್ರಗತಿಯಲ್ಲಿ ಒಳ್ಳೆಯ ಫಲಿತಾಂಶವನ್ನು ಪಡೆಯಬಹುದು. ಹಾಗೆ ಇಂತಹ ತಂತ್ರಗಳನ್ನು ಯಾವುದೇ ರೀತಿಯ ದುರಾಲೋಚನೆಗಳಿಗಾಗಿ, ಬೇರೊಬ್ಬರ ಮನಸ್ಸನ್ನು ನೋಯಿಸುವಂತಹ ಉದ್ದೇಶದಿಂದ ಪ್ರಯತ್ನ ಪಟ್ಟಲ್ಲಿ ಇವುಗಳಿಂದ ನಿಮಗೆ ಯಾವುದೇ ರೀತಿಯ ಉಪಯೋಗವಿರುವುದಿಲ್ಲ. ನಾವು ಮಾಡುವಂತಹ ಕಾರ್ಯಗಳಲ್ಲಿ ನಂಬಿಕೆ ಇರಬೇಕು. ಹಾಗೆ ಒಳ್ಳೆಯ ಉದ್ದೇಶಕ್ಕಾಗಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಈ ಒಂದು ಉಪಾಯವನ್ನು ಶುಕ್ರವಾರ ಮತ್ತು ಮಂಗಳವಾರದಂದು ಸಂಜೆ ಆರು ಮೂವತ್ತರ ನಂತರ, ಅಂದರೆ ಶುಕ್ರವಾರ ಅಥವಾ ಮಂಗಳವಾರ ಸಂಜೆ ಆರು ಮೂವತ್ತು ಸೂರ್ಯಾಸ್ತವಾದ ನಂತರ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಈ ಒಂದು ಉಪಾಯವನ್ನು ಸ್ತ್ರೀಯರಾಗಲಿ ಪುರುಷರಾಗಲಿ ಯಾರಾದರೂ ಸರಿ ಪ್ರಯತ್ನ ಮಾಡಬಹುದು. ಸ್ತ್ರೀಯರಾದರೆ ತಮ್ಮ ತಿಂಗಳ ಸಮಸ್ಯೆಗಳಂದು ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಾರ್ದು. ತಂತ್ರಶಾಸ್ತ್ರಗಳಲ್ಲಿ ಹೇಳಲ್ಪಟ್ಟಿರ್ತಕ್ಕಂತಹ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡುವಂತಹ ಸಮಯದಲ್ಲಿ ತಾವು ಏಕಾಂತವಾಗಿರಬೇಕು. ಯಾರೂ ನಿಮ್ಮನ್ನು ಈ ಉಪಾಯವನ್ನು ಮಾಡುವಾಗ ಗಮನಿಸಬಾರದು, ಇದು ಎಚ್ಚರವಿರಲಿ. ಈ ಉಪಾಯಕ್ಕೆ ನಾವಿಲ್ಲಿ ಬಳಸುತ್ತಿದ್ದೇವೆ ಏಲಕ್ಕಿಗಳು. ಈ ರೀತಿಯ ಏಲಕ್ಕಿಗಳನ್ನು ತೆಗೆದುಕೊಂಡು ಒಂದು ಸೂಜಿಯ ಸಹಾಯದಿಂದ, ಕಪ್ಪು ದಾರದ ಮತ್ತು ಸೂಜಿಯ ಸಹಾಯದಿಂದ ಏಲಕ್ಕಿಗಳನ್ನು ಒಂದು ಮಾಲೆಯನ್ನಾಗಿ ಮಾಡಿಕೊಳ್ಬೇಕು. ಅನೇಕರು ತಪ್ಪು ಉದ್ದೇಶಗಳಿಗಾಗಿ ತಂತ್ರವಿಧಾನಗಳನ್ನು ಬಳಸಿಕೊಳ್ತಾ ಇರ್ತಾರೆ. ಅವರು ಎಷ್ಟೇ ಪ್ರಯತ್ನಿಸಿದರೂ ಸಹ ಅವರು ಇಂತಹ ಒಂದು ತಂತ್ರವಿಧಾನಗಳಿಂದ ಯಾವುದೇ ಫಲಿತಾಂಶವನ್ನು ಪಡೆಯಲಾರರು. ಈ ರೀತಿ ಸೂಜಿಯ ಸಹಾಯದಿಂದ ದಾರದಲ್ಲಿ ನಾವೀಗ ಏಲಕ್ಕಿಗಳ ಒಂದು ಮಾಲೆಯನ್ನು ರೆಡಿ ಮಾಡಿಕೊಳ್ಬೇಕು. ಮಂಗಳವಾರ, ಶುಕ್ರವಾರ ಸಂಜೆ ಆರು ಮೂವತ್ತರ ನಂತರ. ಅನೇಕರು ಗುರುಗಳೇ, ದಂಪತಿಗಳು ಹೆಚ್ಚಾಗಿ ಜೊತೆಯಲ್ಲಿ ವಾಸವಿದ್ದೇವೆ, ಹೊಂದಾಣಿಕೆ ಇಲ್ಲ, ಸಣ್ಣ ಪುಟ್ಟ ವಿಚಾರಗಳಿಗೂ ಸಹ ಕುಟುಂಬದಲ್ಲಿ ಕಿರಿಕಿರಿ. ಹಾಗೆ ಅನೇಕರು ಗುರುಗಳೇ, ಮನೆಯಲ್ಲಿ ಮಕ್ಕಳು ಮಾತು ಕೇಳ್ತಿಲ್ಲ, ಮನೆಗೆ ತಡವಾಗಿ, ರಾತ್ರಿ ಸಮಯದಲ್ಲಿ ತಡವಾಗಿ ಬರ್ತಾರೆ, ದುಷ್ಟ ಸ್ನೇಹಿತರ ಸಹವಾಸವನ್ನು ಮಾಡಿದ್ದಾರೆ, ನಮ್ಮ ಮಾತುಗಳನ್ನು ಕೇಳೋದಿಲ್ಲ, ಹಿರಿಯರ ಮಾತು ಕೇಳೋದಿಲ್ಲ ಮನೆಯಲ್ಲಿ ಮಕ್ಕಳು. ಅಂತಹ ಸಮಯದಲ್ಲಿ ಈ ರೀತಿಯ ಉಪಾಯಗಳು, ಸರಳವಾಗಿರ್ತಕ್ಕಂತಹ ಉಪಾಯಗಳು ಅನೇಕ ಸಾವಿರಾರು ಸಂಖ್ಯೆಯಲ್ಲಿ ತಂತ್ರವಿಧಾನಗಳಿವೆ. ಯಾವುದೇ ಖರ್ಚಿಲ್ಲದೆ ತಾವು ತಮ್ಮ ಮನೆಯಲ್ಲೇ ಈ ರೀತಿಯ ಉಪಾಯಗಳನ್ನು ಪ್ರಯತ್ನ ಮಾಡಬಹುದು. ರಕ್ತ ಸಂಬಂಧಿಗಳು, ನಿಮ್ಮ ಕುಟುಂಬ ಸದಸ್ಯರು, ಇಂತಹ ವ್ಯಕ್ತಿಗಳ ಮೇಲೆ ನೀವು ಈ ರೀತಿಯ ಉಪಾಯವನ್ನು ಪ್ರಯತ್ನ ಮಾಡೋದ್ರಿಂದ ಶೀಘ್ರವಾಗಿ ನೀವು ಇವುಗಳಿಂದ ಫಲಿತಾಂಶವನ್ನು ಪಡೆಯಬಹುದು. ಈ ರೀತಿ ಒಂಬತ್ತು ಏಲಕ್ಕಿಗಳನ್ನು ತೆಗೆದುಕೊಂಡಿದ್ದೇವೆ ನಾವಿಲ್ಲಿ. ಒಂಬತ್ತು ಏಲಕ್ಕಿಗಳಿಂದ ನಾವೀಗ ಒಂದು ಮಾಲೆಯನ್ನಾಗಿ ಮಾಡಿಕೊಂಡಿದ್ದೇವೆ. ಇದಾದ ನಂತರ ಬಹಳ ಸರಳವಾಗಿರ್ತಕ್ಕಂತಹ ಉಪಾಯ, ಯಾರಾದರೂ ಈ ಒಂದು ಉಪಾಯವನ್ನು ಪ್ರಯತ್ನಿಸಬಹುದು. ಈ ರೀತಿ ಒಂದು ಮಾಲೆಯನ್ನು ರೆಡಿ ಮಾಡಿಕೊಳ್ಳಬೇಕು. ಅನೇಕರು, ಗುರುಗಳೇ ಸಾಕಷ್ಟು ಪ್ರಯತ್ನ ಪಟ್ಟಿದ್ದೇನೆ, ಕುಟುಂಬದಲ್ಲಿರ್ತಕ್ಕಂತಹ ಸಮಸ್ಯೆಯನ್ನು ಹೋಗಲಾಡಿಸಲು ಸಾಧ್ಯವಾಗುತ್ತಿಲ್ಲ, ಹಾಗೆ ಪತಿ ಅಥವಾ ಪತ್ನಿ ಕುಟುಂಬದಿಂದ ಹೊರಹೋಗಿದ್ದಾಗ, ಪತಿ ಅಥವಾ ಪತ್ನಿ ಪರಸ್ತ್ರೀ ಪರಪುರುಷನ ವ್ಯಾಮೋಹದಲ್ಲಿದ್ದಾಗ ತನ್ನ ಪತಿ ಅಥವಾ ಪು ಪತ್ನಿಯನ್ನು ಸರಿದಾರಿಗೆ ತರಲು ಇಂತಹ ಉಪಾಯಗಳನ್ನು ಮಾಡೋದ್ರಿಂದ ದಾಂಪತ್ಯ ಜೀವನದಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲದೆ ಸುಖ ಶಾಂತಿಯಿಂದ ಇರಬಹುದು. ಹೀಗೆ ಒಂಬತ್ತು ಏಲಕ್ಕಿಗಳಿಂದ ರಚನೆ ಮಾಡಿರ್ತಕ್ಕಂತಹ ಈ ಒಂದು ಮಾಲೆಯನ್ನು ಶುಕ್ರವಾರ ತಾವು ಶುಕ್ರವಾರ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಿದ್ದಲ್ಲಿ ತಾವು ನಿದ್ರಿಸುವಂತಹ ಸಮಯದಲ್ಲಿ ಈ ಮಾಲೆಯನ್ನು ನಿಮ್ಮ ಬಲಗೈಗೆ ಕಟ್ಟಿಕೊಳ್ಬೇಕು. ಬಲಗೈಯಲ್ಲಿ ಈ ಒಂದು ಮಾಲೆಯನ್ನು ಧರಿಸಬೇಕಾಗಿರ್ತದೆ. ಮಂಗಳವಾರ ಪ್ರಯತ್ನ ಪಟ್ಟಿದ್ದಲ್ಲಿ ಮಂಗಳವಾರ, ಶುಕ್ರವಾರ ಪ್ರಯತ್ನ ಪಟ್ಟಿದ್ದರೆ ತಾವು ಶುಕ್ರವಾರದಂದು ಈ ಮಾಲೆಯನ್ನು ಬಲಗೈಯಲ್ಲಿ ಧರಿಸಬೇಕಾಗ್ತದೆ. ಈ ತಂತ್ರಕ್ಕೆ ಒಂದು ಮಂತ್ರ ಪಠಣೆಯನ್ನು ಮಾಡಬೇಕಾಗಿರ್ತದೆ. ಬಹಳ ಸುಲಭವಾಗಿರ್ತಕ್ಕಂತಹ ಮಂತ್ರ.
ಓಂ ಶ್ರೀಂ ತ್ರೀಂ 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 ಅಮುಕಂ ಆಕರ್ಷಾಯ ಕ್ರೀಂ ಕ್ಲೀಂ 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 ಸ್ವಾಹ. ಮಂತ್ರವನ್ನು ಇನ್ನೊಮ್ಮೆ ಹೇಳುತ್ತೇನೆ. ಓಂ ಶ್ರೀಂ ತ್ರೀಂ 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 ಅಮುಕಂ ಆಕರ್ಷಾಯ ಕ್ರೀಂ ಕ್ಲೀಂ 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 ಸ್ವಾಹ. ಈ ಮಂತ್ರವನ್ನು ತಾವು ಕೇವಲ ಐವತ್ತೆಂಟು ಬಾರಿ ಓದಬೇಕಾಗಿರ್ತದೆ. ನಾವು ಏಲಕ್ಕಿಯಿಂದ ಮಾಡಿರ್ತಕ್ಕಂತಹ ಈ ಒಂದು ಸಣ್ಣ ಹಾರವನ್ನು ತಾವು ಬಲಗೈಯಲ್ಲಿ ಧರಿಸಿದ ನಂತರ ಈ ಮಂತ್ರವನ್ನು ಐವತ್ತೆಂಟು ಸಾರಿ ಪಠಿಸಬೇಕಾಗಿರ್ತದೆ. ಮಂತ್ರವನ್ನು ಪಠಿಸುವಾಗ ಅಮುಖಂ ಎಂಬ ಪದವನ್ನು ಓದಬಾರದು. ಅಮುಖಂ ಎಂಬ ಪದದ ಬದಲಿಗೆ ನೀವು ಈ ಉಪಾಯವನ್ನು ಯಾವ ವ್ಯಕ್ತಿಗಾಗಿ ಪ್ರಯತ್ನ ಮಾಡ್ತಿದ್ದೀರೋ ಆ ವ್ಯಕ್ತಿಯ ಹೆಸರನ್ನು ಈ ಸ್ಥಳದಲ್ಲಿ ಸೇರಿಸಿ ಈ ಒಂದು ಮಂತ್ರವನ್ನು ತಾವು ಐವತ್ತೆಂಟು ಬಾರಿ ಓದಬೇಕಾಗಿರ್ತದೆ. ಐವತ್ತೆಂಟು ಬಾರಿ ಮಂತ್ರ ಪಠಣೆ ಸಮಾಪ್ತಿಯಾದ ನಂತರ ಅಂದಿನ ರಾತ್ರಿ ಎಲ್ಲವೂ ತಮ್ಮ ಬಲಗೈಗೆ ಕಟ್ಟಿರ್ತಕ್ಕಂತಹ ಈ ಹಾರವನ್ನು ನಂತರದ ದಿನ ಶುಕ್ರವಾರ ಪ್ರಯತ್ನ ಪಟ್ಟಲ್ಲಿ ಶನಿವಾರದಂದು ಬೆಳಿಗ್ಗೆ ಅಥವಾ ಮಂಗಳವಾರ ಪ್ರಯತ್ನ ಪಟ್ಟಲ್ಲಿ ಬುಧವಾರದಂದು ಬೆಳಿಗ್ಗೆ ಎದ್ದ ತಕ್ಷಣವೇ ಈ ಹಾರವನ್ನು ನಿಮ್ಮ ಬಲಗೈಯಿಂದ ಬಿಚ್ಕೊಳ್ಬೇಕು. ಹೊರಗೆ ತೆಗೆದುಕೊಂಡು ಕರ್ಪೂರದ ಸಹಾಯದಿಂದ ನಾವೇನು ಒಂಬತ್ತು ಏಲಕ್ಕಿಯಿಂದ ರಚನೆ ಮಾಡಿರ್ತಕ್ಕಂತಹ ಒಂದು ಹಾರವನ್ನು ಕರ್ಪೂರದ ಸಹಾಯದಿಂದ ಸುಡಬೇಕಾಗಿರ್ತದೆ. ಬಹಳ ಸುಲಭವಾಗಿರ್ತಕ್ಕಂತಹ ಉಪಾಯ. ಯಾರಾದರೂ ಸಹ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಅನೇಕರು ಗುರುಗಳೇ ಯಾವ ಸಮಯದಲ್ಲಿ ಮಾಡಬೇಕು, ಯಾವ ದಿವಸ ಮಾಡಬೇಕು ಅಂಥೇಳಿ ಕಾಮೆಂಟಲ್ಲಿ ಕೇಳ್ತಾರೆ. ವಿಡಿಯೋವನ್ನು ಪೂರ್ತಿ ನೋಡಿರೋದಿಲ್ಲ. ಹಾಗೆ ಹೇಳಿದ ದಿನಗಳನ್ನು ಹೊರತುಪಡಿಸಿ ಬೇರೆ ದಿನಗಳಲ್ಲಿ ಇವುಗಳನ್ನು ಪ್ರಯತ್ನ ಮಾಡಬಹುದಾ ಅಂತ ಅನೇಕರು ಕೇಳ್ತಾರೆ. ತಂತ್ರಶಾಸ್ತ್ರವನ್ನು ಪ್ರಯತ್ನಿಸುವಾಗ ಆ ತಂತ್ರದ ವಿಧಿವಿಧಾನಗಳನ್ನು ಅನುಸರಿಸಬೇಕೇ ಹೊರತು ಯಾವುದನ್ನೂ ಸಹ ನಮ್ಮ ಅನುಕೂಲಕ್ಕೆ ತಕ್ಕಂತೆ ಪ್ರಯತ್ನಿಸಬಾರದು. ಬಹಳ ಸರಳವಾಗಿರ್ತಕ್ಕಂತಹ ಉಪಾಯ, ಯಾರಾದರೂ ಪ್ರಯತ್ನ ಮಾಡಬಹುದು. ಈಗ ನಾವು ಇಲ್ಲಿರ್ತಕ್ಕಂತಹ ಈ ಒಂದು ಮಾಲೆಯನ್ನು ನಾವು ಅಗ್ನಿಸ್ಪರ್ಶ ಮಾಡ್ತಾ ಇದ್ದೀವಿ. ಇದು ಸಂಪೂರ್ಣವಾಗಿ ಕರ್ಪೂರದಿಂದ ಭಸ್ಮವಾಗಬೇಕು. ಬಹಳ ಸುಲಭವಾಗಿರ್ತಕ್ಕಂತಹ ಉಪಾಯ. ಈ ಉಪಾಯವನ್ನು ಪ್ರಯತ್ನ ಮಾಡೋದ್ರಿಂದ ನಿಮ್ಮಿಂದ ದೂರ ಹೋಗಿರ್ತಕ್ಕಂತಹವರು, ನಿಮ್ಮ ಸ್ನೇಹಿತನಿರಬಹುದು, ನಿಮ್ಮ ಪ್ರೇಮಿ ಇರಬಹುದು, ನಿಮ್ಮ ಪತಿ ಪತ್ನಿ ಅಥವಾ ನಿಮ್ಮ ಸೋದರ ಸೋದರಿ, ಆ ವ್ಯಕ್ತಿಗಳು ಯಾರೇ ಆಗಿರಲಿ, ಯಾವ ವ್ಯಕ್ತಿ ನಿಮ್ಮಿಂದ ದೂರ ಹೋಗಿದ್ದಾರೆ ಅಥವಾ ಯಾವ ವ್ಯಕ್ತಿ ನಿಮ್ಮಿಂದ ದೂರ ಹೋಗಲು ಪ್ರಯತ್ನ ಮಾಡ್ತಿದ್ದಾರೆ, ಅಂತಹ ವ್ಯಕ್ತಿಯೊಂದಿಗೆ ಈ ಒಂದು ತಂತ್ರದ ಉಪಾಯವನ್ನು ಪ್ರಯತ್ನಿಸೋದ್ರಿಂದ ಆ ವ್ಯಕ್ತಿಗಳು ಸದಾಕಾಲ ನಿಮಗೆ ಆಕರ್ಷಿತರಾಗ್ತಾರೆ. ನಿಮ್ಮಿಂದ ದೂರ ಹೋಗಿರ್ತಕ್ಕಂತಹ ವ್ಯಕ್ತಿಗಳ ಮನಸ್ಸಲ್ಲಿ ನಿಮ್ಮ ನೆನಪುಗಳು ಕಾಡಲಾರಂಭಿಸುತ್ತವೆ. ಆ ವ್ಯಕ್ತಿ ನಿಮಗೆ ಹತ್ತಿರವಾಗಲು ಬಯಸುತ್ತಾನೆ. ನಿಮ್ಮ ಸ್ನೇಹಿತ, ನಿಮ್ಮ ಪತಿ, ಪತ್ನಿ, ನಿಮ್ಮ ಕುಟುಂಬ ಸದಸ್ಯರು, ನಿಮ್ಮ ಸಹೋದ್ಯೋಗಿಗಳು, ನೀವು ಕೆಲಸ ಮಾಡ್ತಕ್ಕಂತಹ ಸ್ಥಳದಲ್ಲಿ ನಿಮ್ಮ ಸಹೋದ್ಯೋಗಿಗಳಿರಬಹುದು, ನಿಮ್ಮ ಕಚೇರಿಯಲ್ಲಿ ನಿಮ್ಮ ಮೇಲಾಧಿಕಾರಿಯಾಗಿರಬಹುದು. ಅಂತಹ ವ್ಯಕ್ತಿಗಳು ನಿಮ್ಮ ವಶವಾಗಿ ನಿಮಗೆ ಅನುಕೂಲಕರವಾಗಿ ನಡೆದುಕೊಳ್ಳೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಒಳ್ಳೆಯ ಉದ್ದೇಶಕ್ಕಾಗಿ, ತಪ್ಪು ಆಲೋಚನೆ, ಮನಸ್ಸಲ್ಲೇ ದುರಾಲೋಚನೆ, ಹಾಗೆ ಯಾರೊಬ್ಬರಿಗೂ ನೋವುಂಟು ಮಾಡುವ ಉದ್ದೇಶದಿಂದ ಈ ರೀತಿಯ ತಂತ್ರಗಳನ್ನು ಪ್ರಯತ್ನ ಮಾಡಬಾರ್ದು. ನಮ್ಮ ಉದ್ದೇಶ ಸರಿ ಇದ್ದಲ್ಲಿ ನಾವು ಬಯಸಿದಂತಹ ವ್ಯಕ್ತಿಗಳು ಶಾಶ್ವತವಾಗಿ ನಮಗೆ ಅನುಕೂಲಕರವಾಗಿ ನಡೆದುಕೊಳ್ತಾರೆ. ಅನೇಕರು ಪ್ರಶ್ನೆ ಮಾಡ್ತಾರೆ, ಗುರುಗಳೇ, ತಂತ್ರಗಳನ್ನು ಮಾಡಿದ ಮೇಲೆ ಎಷ್ಟು ದಿನಗಳಲ್ಲಿ ನಾವು ಇದರಿಂದ ಲಾಭವನ್ನು ಪಡೆಯಬಹುದು? ಯಾವುದೇ ಒಂದು ತಂತ್ರವಿಧಾನ ಅಥವಾ ಪೂಜಾ ವಿಧಾನಗಳನ್ನು ಮಾಡಿದಾಗ ಅದರಿಂದ ನಮಗೆ ಪ್ರತಿಫಲ ಸಿಗಬೇಕಾದರೆ ನಮ್ಮ ಜೊತೆಯಲ್ಲಿ, ನಮ್ಮ ಬೆನ್ನ ಹಿಂದೆ ದೈವಬಲ ಎಂಬುದು ನಮಗಿರಬೇಕು. ಆಗ ನಾವು ಮಾಡಿದಂತಹ ಉಪಾಯ ತಂತ್ರವಿರಬಹುದು, ಪೂಜಾ ವಿಧಾನಗಳಿರಬಹುದು, ಅವುಗಳಿಂದ ಬೇಗನೆ ನಾವು ಫಲವನ್ನು ಪಡೆಯಬಹುದು. ಕೆಲವರಿಗೆ ಸ್ವಲ್ಪ ತಡವಾಗಬಹುದು, ಒಂದಲ್ಲ ಎರಡು ಬಾರಿ ಪ್ರಯತ್ನ ಮಾಡಬೇಕು. ಪ್ರಯತ್ನಂ ಸರ್ವಾರ್ಥ ಸಾಧನಂ. ಪ್ರಯತ್ನಿಸಿದರೆ ಪ್ರತಿಯೊಂದೂ ನಾವು ಪಡೆದುಕೊಳ್ಳಲು ಸಾಧ್ಯವಿದೆ. ಈ ಉದ್ದೇಶ, ಈ ವಿಡಿಯೋ ಮಾಡಿರ್ತಕ್ಕಂತಹ ಉದ್ದೇಶ, ಸಾಕಷ್ಟು ಜನರು ನನಗೆ ಕರೆ ಮಾಡಿ, ಅದರಲ್ಲಿಯೂ ಹೆಚ್ಚಾಗಿ ಕುಟುಂಬ ಸದಸ್ಯರಿರಬಹುದು, ದಾಂಪತ್ಯ ಜೀವನದಲ್ಲಿ ಪತಿ ಪತ್ನಿಯರ ನಡುವೆ ಇರತಕ್ಕಂತಹ ಸಮಸ್ಯೆಗಳು, ಪ್ರೀತಿಸಿದಂತಹ ಪ್ರೇಮಿ ದೂರವಾಗಿದ್ದಾನೆ, ಇಂತಹವರು ಅನೇಕರು ಕರೆ ಮಾಡಿ ಸರಳ ವಿಧಾನದಲ್ಲಿ ಒಂದು ಉಪಾಯವನ್ನು ತಿಳಿಸಿಕೊಡಿ ಎಂದು ಕೇಳಿದರು. ಹಾಗಾಗಿ ಇಂದಿನ ಈ ಸಂಚಿಕೆಯಲ್ಲಿ ನಿಮಗೆ ಈ ವಿಷಯ ಈ ವಿಷಯವನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಪ್ರಯತ್ನ ಮಾಡಿ ನೋಡಿ. ತಾಯಿ ಭವಾನಿ ದೇವಿಯು ಸದಾ ನಿಮ್ಮೊಂದಿಗಿದ್ದು ನಿಮ್ಮೆಲ್ಲ ಬಯಕೆಗಳನ್ನು ಶೀಘ್ರವಾಗಿ ಪ್ರಸಾದಿಸಲಿ ಎಂದು ನಾನು ಮನಸ್ಫೂರ್ತಿಯಾಗಿ ಪ್ರಾರ್ಥಿಸುತ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.